ನಮಸ್ಕಾರ, ನಾನು ನಿಮ್ಮ ಕನ್ನಡಿಗ Bharamu. ಈ ಒಂದು Karnataka Alert News YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಈಗ ಆಲ್ರೆಡಿ ನಿಮಗೆಲ್ಲ ಸುದ್ದಿಗೆ ಗೊತ್ತಾಗಿದೆ ಅಂತ ನಾನು ಅನ್ಕೋತೀನಿ. ಯಾಕಂತಂದ್ರೆ ಆಲ್ರೆಡಿ ಎಲ್ಲ ನ್ಯೂಸ್ಗಳಲ್ಲಿ ಇದೇ ಒಂದು ಸುದ್ದಿ, ಎಲ್ಲಿ ನೋಡಿದ್ರು ಯಾವ ನ್ಯೂಸ್ ತೆಗೆದ್ರು ಬರೀ ಇದೇ ಸುದ್ದಿ ಹರಡಕತ್ತದ. ಇದು ಯಾವ್ದು ಸತ್ಯನೋ ಯಾವ ಸುಳ್ಳು ಅಂತ ನಮಗೂ ಗೊತ್ತಿಲ್ಲ. ಬಟ್ ಇರೋ ಸತ್ಯವನ್ನ ಇವಾಗ ಸದ್ಯ ಏನ್ ನಡೆದೈತಿ ಅದನ್ನ ಸವಿಸ್ತಾರವಾಗಿ ಹೇಳಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಒಂದನೇದಾಗಿ ಇದನ್ನ ಓಪನ್ ಆಗಿ ಮುಂಚಿತವಾಗಿ ಹೇಳ್ಬಿಡ್ತೀನಿ ನಿಮ್ಮೆಲ್ಲರಿಗೂ, ನಮ್ಮದು ಯಾವ ಹೆಣ್ಣಿನ ಪರವಾಗಿನೂ ಅಲ್ಲ, ಯಾವ ಗಂಡಿನ ಪರವಾಗಿನೂ ಅಲ್ಲ, ಸತ್ಯದ ಪರವಾಗಿ ನಮ್ಮ ಹೋರಾಟ. ಯಾಕಂದ್ರೆ ನ್ಯಾಯ ಯಾಕಡೆ ಇರ್ತದೆ, ನಾವು ಆ ಕಡೆ ನ್ಯಾಯಕ್ಕಾಗಿ ಹೋರಾಟ ಮಾಡ್ತೀವಿ. ಯಾಕಂದ್ರೆ ಈ ಸೈಡ್ ಹೆಣ್ಣು ಅಂತ ಕರುಣೆ ತೋರಂಗಿಲ್ಲ, ಈ ಸೈಡ್ ಗಂಡು ಅಂತಂದ್ರೆ ಇವರು ಮಾಡ್ಯಾನೋ ಇಲ್ಲೋ ಅಂತ ಅನ್ನೋದು ಇನ್ನೂ ತೃಪ್ತ ಆಗಿಲ್ಲ. ಬಟ್ ದಾಖಲೆ ಅಂತೂ ಆಗಿದಂತೂ ಸತ್ಯ ಅನ್ನೋದು ಒಂದು ಇದು ತಿಳಿದು ಬಂದೈತಿ. ಯಾರು ಏನು ಅಂತ ಅನ್ನೋದು ಎಲ್ಲ ಸವಿಸ್ತಾರವಾಗಿ ಹೇಳಿ ಹೋಗ್ತೀನಿ. ಈಗ ಆಲ್ರೆಡಿ ನಿಮ್ಗೆ ಯೂಟ್ಯೂಬ್ನಲ್ಲಿ ಸಾಕಷ್ಟು ಹಾಡು ಫೇಮಸ್ ಆಗಿರುವಂಥ ಹಾಡು ಅವ್ರದ್ದು ಒಂದು ಯಾವ್ದಪ್ಪ ಅಂದ್ರೆ ಈ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಬಡಿಕೆ ಅನ್ನುವಂಥದ್ದು ಹಾಡು music Mailari ಅವರು ಹಾಡಿರುವಂಥ ಹಾಡು. ಇವತ್ತು ಅದೇ music Mailari ಅವರು ಈ ಒಂದು ಅಪ್ರಾಪ್ತೆ ಬಾಲಕಿ ಮೇಲೆ ಒಂದು ಕೃತ್ಯವನ್ನು ಎಸಗ್ಯಾರ, ರೇಪ್ ಮಾಡ್ಯಾರ ಅನ್ನುವಂಥ ಒಂದು ಸುದ್ದಿ ಆಲ್ರೆಡಿ ಈ ಒಂದು ಎಲ್ಲ ಇದ್ರ ಕಡೆ ಕೇಳಿ ಬರ್ತಾ ಇದೆ. ನಿಮ್ಗೆಲ್ರಿಗೂ ಗೊತ್ತಿರುವಂಥ ವಿಷಯ. ಅದಕ್ಕೆ ಅದು ಎಲ್ಲಿ ಏನು ಆಗಿರೋದು ಹೆಂಗೆ ಅನ್ನೋದನ್ನ ನಾನು ಸ್ವಲ್ಪ ಸವಿಸ್ತಾರವಾಗಿ ಹೇಳಲಿಕ್ಕೆ ಪ್ರಯತ್ನ ಪಡ್ತೀನಿ. ನೀವಾದ್ರೂ ಹೊಸಬ್ರು ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಡ್ರಿ ಅಂತ ಕೇಳ್ಕೊತೀನಿ. ವಿಷಯಕ್ಕೆ ಬರೋಣ. ಯಾಕಂದ್ರೆ ಈಗ ನಡೆದಿರುವಂಥದ್ದು, ಯಾಕಂದ್ರೆ ನಾವು ಓಪನ್ ಆಗಿ ಹೇಳ್ಬೇಕಂದ್ರ ನಮ್ದೊಂದು, ನಾನು ಒಬ್ಬ ಕಲಾವಿದ, ನಿಜವಾಗಿ ಹೇಳ್ಬೇಕಂದ್ರೆ ಒಬ್ಬ ಈ ನಮ್ದೊಂದು ಕಲಾವಿದರ ಗ್ರೂಪ್ನಲ್ಲಿ ಇವತ್ತಿಗೆ ಅವ್ರಿಗೆ ಬರುವಂಥ ಮೆಸೇಜ್, ಅವ್ರಿಗೆ ಮಾಡ್ತಿರುವಂಥ ಸಂದೇಶಗಳು ನೋಡ್ತಿದ್ರ ನಮಗ ಒಂಥರ ಶಾಕ್ ಆಗ್ತೈತಿ. ಅಷ್ಟು ಒಂದು ಅಂದ್ರೆ ಅವ್ರು ಒಂದಲ್ಲ ಎರಡಲ್ಲ ಈ ರೀತಿ ಮ್ಯಾಲಿನ ಮೇಲೆ ತಪ್ಪುಗಳನ್ನು ಮಾಡ್ತಾ ಇದ್ದಾರೆ, ಈ ರೀತಿ ಆಗ್ತಾ ಇದ್ದಾವೆ ಅಂತ ಹೇಳ್ತಾ ಇದ್ದಾರೆ. ಈ ಹಿಂದೆ ದಲಿತರು ಒಂದು ಇದನ್ನು ಅಲ್ಲಿ ಒಂದು ಏನೋ ತಪ್ಪು ಮಾಡಿದ್ರು, ಹಂಗಾಗಿ ಅಲ್ಲಿ ಕ್ಷಮೆ ಕೇಳಿ ಒಟ್ಟು ಅದನ್ನ ಸಾಲ್ವ್ ಮಾಡಿದ್ರು. ಆಮೇಲೆ ಇಂಥವು ಅಂದ್ರೆ ಈ ಕಾರ್ಯಕ್ರಮಗಳಲ್ಲಿ ಯಾವುದೇ ರೀತಿ ಆಗಲಿ ಆ ಮಾತಾಡುವಂಥ ಮಾತುಗಳು ಯಾವಾಗಲೂ ಡಬಲ್ ಮೀನಿಂಗ್ ಆಗಿರ್ತಾವು. ಇದರಿಂದ ನಮ್ಮ ಒಂದು ಕಲಾವಿದರಿಗೆ ತೊಂದರೆ ಆಗ್ತಾ ಇದೆ, ಆದಷ್ಟು ಇಂಥ ಕಲಾವಿದರು ಕಡಿಮೆ ಮಾಡ್ರಿ ಅಂತ ಈ ರೀತಿ ಸಂದೇಶಗಳು ಹೋಗ್ತಾನೆ ಇರ್ತಿದ್ವು. ಬಟ್ ಅದು ಏನಾಗ್ತಾ ಇತ್ತು, ಹಂಗೆ ಹರಿದಾಡ್ತಾ ಇತ್ತು, ನಡೀತಾ ಇತ್ತು. ಅವರು ನಾವು ಕೆಲವೊಂದು ಜನರು ಅಂದ್ರೆ ಯಾವುದೇ ಆಗಲಿ ಒಬ್ಬ ಬೆಳೀತಾ ಇರುವಂಥ ಕಲಾವಿದರನ್ನು ತುಳಿಯೋಕೆ ಬಹಳಷ್ಟು ಜನ ಇರ್ತಾರೆ ಅನ್ನುವಂಥ ರೀತಿಯೊಳಗೆ ಎಲ್ಲರೂ ಸಹಜವಾಗಿ ತಿಳ್ಕೊಂಡಿರ್ತಾರೆ. ಹಂಗೆ ಇತ್ತು. ಆದರೆ ಇವ್ರು ಮಾಡ್ತಿರುವಂಥ ತಪ್ಪುಗಳು ಮ್ಯಾಲಿಂದ ಮೇಲೆ ಎದ್ದು ಕಾಣಕತ್ತವು. ಹಂಗಾಗಿ ಸ್ವತಃ ಅವರು ಕೂಡ ಈ ರೀತಿ ತಪ್ಪು ಮಾಡೋದು ಯಾಕೋ ಅವರು ಒಂದು ಮುಂದಿನ ಜೀವನಕ್ಕೆ ಅಡಿಯಾಗಬಹುದೇನೋ ಅಂತ ನನ್ನ ಒಂದು ಅನಿಸಿಕೆ. ಈ ಸೈಡ್ ಈಗೇನು ನಡೆದಿರುವಂಥ ಸುದ್ದಿ ವಿಷಯ ಏನು ಹೇಳಪ್ಪ, ಆಗಿರುವಂಥ ವಿಷಯ ಏನಪ್ಪಾ ಅಂತಂದ್ರೆ, ಅಕ್ಟೋಬರ್ 24ರಂದು ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಗಾಜನೂರು ಅನ್ನುವ ಜಾಗನೂರು, ಸಾರಿ, ಜಾಗನೂರು ಅನ್ನುವಂಥ ಒಂದು ಊರಿನಲ್ಲಿ ಒಂದು ಕಾರ್ಯಕ್ರಮ ಇಟ್ಕೊಂಡಿರ್ತಾರೆ. ಹನುಮಂತ ದೇವರು ಓಕುಳಿ ಸಲುವಾಗಿ ರಸಮಂಜರಿ ಕಾರ್ಯಕ್ರಮ ಇಟ್ಕೊಂಡಿರ್ತಾರಂತೆ. ಆ ಒಂದು ರಸಮಂಜರಿ ಕಾರ್ಯಕ್ರಮಕ್ಕೆ ಕಲಾವಿದರನ್ನೆಲ್ಲರೂ ಕರೆಸಿರ್ತಾರೆ. ಅದರಲ್ಲಿ ಈ ಒಂದು ಅಪ್ರಾಪ್ತ ಹುಡುಗಿ ಡ್ಯಾನ್ಸರ್ ಆಗಿ ಬಂದಿರ್ತಾರಂತೆ. ಡ್ಯಾನ್ಸರ್ ಆಗಿ ಬಂದಂಥ ಸಂದರ್ಭದಲ್ಲಿ ಆಕೆಗೆ ಏನೇ ಕಿರುಕುಳ ಕೊಟ್ಟು ಆ ಪ್ರೋಗ್ರಾಮ್ ಮುಗಿದ ಮೇಲೆ ಅವಳನ್ನ ಈ ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪುರ ಅನ್ನುವಂಥ ಒಂದು ಪಟ್ಟಣಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಒಂದು ಯಾವುದೋ ಒಂದು ಲಾಡ್ಜ್ನಲ್ಲಿ ಆಕೆಯ ಅಪ್ರಾಪ್ತ ಇದು ಏನೋ ಒಂದು ಇದನ್ನ ಕೃತ್ಯವನ್ನು ಮಾಡಿರುವಂಥ ಒಂದು ಘಟನೆ ಆಗಿರುವಂಥದ್ದನ್ನು ಒಂದು ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವಂಥದ್ದು. ಈಗ ಆ ಒಂದು ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ, ಇವರು ಅಷ್ಟೇ ಅಲ್ಲದೆ ಆ ಒಂದು ಕಾರ್ಯಕ್ರಮದಲ್ಲಿ ಎಷ್ಟು ಜನ ಇದ್ರು, ಹತ್ತತ್ರ ಇವ್ರನ್ನ ಹಿಡ್ಕೊಂಡು 7 ಜನ ಈ ಒಂದು ಇದಕ್ಕೆ ಒಳಗಾಗ್ಯದಾರ. ಇವರೆಲ್ಲರೂ ಕೂಡಿ ನನ್ನನ್ನು ಈ ರೀತಿ ಕೃತ್ಯ ಮಾಡೋಣ ಅಂತೇಳಿ ಆ ಒಂದು ಕೇಸ್ ದಾಖಲಾಗಿದೆ. music Mailari, ಆಮೇಲೆ ಶಂಕರ್ ಅಂತ, ಹತ್ನಿ ಅಂತ, ಆಮೇಲೆ ರುಕ್ಮಿಣಿ, ಆಮೇಲೆ DJ Mahantesh ಅಂತ, ಈ ರೀತಿ ಒಂದು 7 ಜನ ಅದಾರ. ಅವರೆಲ್ಲರೂ ಕೂಡಿ ಆ ಒಂದು ಇದಕ್ಕೆ ಎಲ್ರದ್ದು ಕೈವಾಡ ಇದೆ ಅನ್ನುವಂಥದ್ದು ಒಂದು ಸುದ್ದಿ ಹರಿದಾಡ್ತಿರುವಂಥದ್ದು. ಅದರಲ್ಲಿ ಈ ಒಂದು ಏನು ತಾನು ಬೆಳೆದು ಹಲವಾರು ರೀತಿಯೊಳಗೆ ಸಾವಿರಾರು ಜನರನ್ನ ಅಭಿಮಾನಿಗಳನ್ನ ಗಳಿಸಿರುವಂಥ ವ್ಯಕ್ತಿ, ಇನ್ನೇನು ಎಷ್ಟೋ ಸಾಕಷ್ಟು ಜನರ ಅಭಿಮಾನಿಗಳನ್ನ ಗಳಿಸಿರುವಂಥ ವ್ಯಕ್ತಿ, ಏನೋ ಬೆಳೀತಿರುವಂಥ ಸಂದರ್ಭದಲ್ಲಿ ಇಂಥ ತಪ್ಪುಗಳನ್ನ ಮಾಡಬಾರ್ದಾಗಿತ್ತು. ಮಾಡಿದಾನೋ ಏನು ಮಾಡಿದಾನೋ ಗೊತ್ತಿಲ್ಲ, ಹಾಗಂತ ತಪ್ಪು ಮಾಡ್ಯಾನ ಅಂತೇಳಿ ಅವನಿಗೆ ಕ್ಷಮಿಸ್ರಿ ಅಂತ ಅನ್ನುವಂಥ ಮಾತನ್ನ ನಾನಂತ ಹೇಳಲ್ಲ. ತಪ್ಪು ಎಲ್ಲಿ ಆಗಿದೆ ಏನು ಅನ್ನೋದನ್ನ ಮೊದಲು ವಿಚಾರಣೆಗೆ ಒಳಪಡಿಸಲಿ. ವಿಚಾರಣೆ ಆದ ಮೇಲೆ ಈ ಒಂದು ವಿಷಯ ಏನು ಅಂತ ಅನ್ನೋದನ್ನ ಸಂಪೂರ್ಣವಾಗಿ ಕ್ಲಿಯರ್ ಆಗಲಿ ಅನ್ನುವಂಥದ್ದು ನಮ್ಮ ಉದ್ದೇಶ. ಅಂದರೆ ಕ್ಲಿಯರ್ ಆಗಲಿ ಅಂತಂದ್ರೆ ಎಲ್ರಿಗೂ ಸಂಪೂರ್ಣವಾಗಿ ಏನು ಇರೋ ಸತ್ಯನ ಹೇಳಿ, ಸತ್ಯ ಏನು ಸತ್ಯತೆ ಏನು ಅನ್ನೋದನ್ನ ಆಚೆ ಬರಲಿ ಅನ್ನುವಂಥದ್ದು, ಆಗಲಿ ಅನ್ನುವಂಥದ್ದು. ಆಮೇಲೆ ಈ ಒಂದು ಈಗ ನನಗನ್ನಿಸುತ್ತಾ ವೈಯಕ್ತಿಕವಾಗಿ ಈ ಒಂದು ಕೃತ್ಯ ನಡೆದಿರುವಂಥ, ಸಾರಿ, ಈ ಒಂದು ಘಟನೆ ನಡೆದಿರುವಂಥದ್ದು ಅಕ್ಟೋಬರ್ 24, ಬಟ್ ಕಂಪ್ಲೇಂಟ್ ಆಗಿರುವಂಥದ್ದು ಏನಪ್ಪ ಅಂದ್ರೆ ಡಿಸೆಂಬರ್ 14. ಹತ್ತತ್ರ ಒಂದು 1.5 ತಿಂಗಳ 2 ತಿಂಗಳ ಗ್ಯಾಪ್ ಇದೆ. ಇಲ್ಲಿವರೆಗೂ ಆ ಒಂದು ಹೆಣ್ಣು ಮಗಳು ಏನು ಮಾಡ್ತಿದ್ಲು ಅನ್ನುವಂಥದ್ದು ಸಾಮಾನ್ಯವಾಗಿ ಸಹಜವಾಗಿ ಎಲ್ರಿಗೂ ಒಂದು ಅನುಮಾನ ಬಂದೇ ಬರ್ತೈತಿ. ಕೆಲವೊಂದಿಷ್ಟು ಜನರು ಹೇಳುವಂಥ ರೀತಿ ಏನಿದೆಯಪ್ಪ ಅಂತಂದ್ರೆ, ಅವಳಿಗೆ ಜೀವ ಬೆದರಿಕೆ ಹಾಕಿದ್ರು, ಅದಕ್ಕೋಸ್ಕರ ಹಾಕಿ ಅದಾದ್ಮೇಲೆ ಏನಾಗುತ್ತಾಗಲಿ ಅನ್ನುವಂಥದ್ದು ಒಂದು ಶಕ್ತಿಯನ್ನು ತುಂಬಿಕೊಂಡು ಆಮೇಲೆ ಅವಳು ಬಂದು ಆ ಒಂದು ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡ್ಯಾಳ ಅನ್ನುವಂಥ ಒಂದು ಸುದ್ದಿ ಹರಿದಾಡ್ತಾ ಇದೆ. ಅದಕ್ಕೋಸ್ಕರ ಪೇಪರ್ನಲ್ಲಿ ಸುದ್ದಿ ಬಂದಿತ್ತು. ಆಮೇಲೆ ಪೇಪರ್ ಅಷ್ಟೇ ಅಲ್ಲದೆ ಹೊರಗಡೆ ಏನು ಮಾಧ್ಯಮಗಳಲ್ಲಿ ತೋರಿಸ್ತಿರುವಂಥದ್ದಂತರೂ ಎಲ್ಲ ಇಂಥ ಮಾಧ್ಯಮದಲ್ಲಿ ಬಂದಿಲ್ಲ ಅನ್ನೋಂಗಿಲ್ಲ, ಅಂಥ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಬಂದಿದೆ. ಆ ಪೇಪರ್ನಲ್ಲಿ ಬಂದಿರುವಂಥದ್ದು ಏನು ಅನ್ನೋದನ್ನ ಸ್ವಲ್ಪ ನಿಮ್ಗೆ ಅದನ್ನು ಓದಿ ಹೇಳ್ಬಿಡ್ತೀನಿ, ಅರ್ಥ ಮಾಡ್ಕೊಂಬಿಟ್ರಿ ಅಲ್ಲೇ. ಯಾಕಂದ್ರೆ ಅಂಥ ಒಂದು ಘಟನೆಗಳನ್ನು ಈ ಕಲಾವಿದ ಅನ್ನೋದು ಇನ್ನೊಂದು ಏನು ಹೇಳ್ಬೇಕಪ್ಪ ಅಂತಂದ್ರೆ, ಈಗ ನಾವು ಕಲಾವಿದರು ಯಾವುದೇ ಆಗಲಿ, ಯಾವುದೋ ಒಂದು ಹೆಣ್ಣು ಮಗಳು ನಮ್ಮನ್ನ ನಾವು ಒಬ್ಬನ ನಂಬಿ ಅಲ್ಲಿ ಒಂದು ಪ್ರೋಗ್ರಾಮ್ ಬಂದಿರ್ತಾರೆ ಅಂದ್ರೆ, ಅಣ್ಣ ತಮ್ಮ ಅಕ್ಕ ತಂಗಿ ಅನ್ಕೊಂಡು ನಮ್ಮನ್ನೆಲ್ಲರನ್ನು ನಂಬಿ ಅಲ್ಲಿ ಕಾರ್ಯಕ್ರಮಕ್ಕೆ ಬಂದಿರ್ತಾರೆ ಅಂದ್ರೆ, ಅವ್ರನ್ನ ಪ್ರೋಗ್ರಾಮ್ ಕರೆಸೋದ್ರಿಂದ ಹಿಡ್ಕೊಂಡು ಪ್ರೋಗ್ರಾಮ್ ಮುಗಿಸಿ ಅವ್ರ ಮನೆಗೆ ತಲುಪಿಸೋವರೆಗೂ ಅದು ಒಂದು ಪ್ರೋಗ್ರಾಮ್ದಲ್ಲಿ ಇರ್ತಕ್ಕಂಥ ಕಾರ್ಯಕ್ರಮದ ಮಾಲೀಕನ ಜವಾಬ್ದಾರಿ ಇರ್ತೈತಿ. ಅಂತ ಒಂದು ಜವಾಬ್ದಾರಿ ಒಳಗ ಎಲ್ಲರೂ ನಂಬಿಕೆ ಇಟ್ಟು ನಮ್ಮನ್ನ ಬಂದಿರ್ತಾರೆ. ಆ ನಂಬಿಕೆಯನ್ನ ನಾವು ಉಳಿಸ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಏನಾಗ್ತೈತಿ, ಕೆಟ್ಟ ಸಂದೇಶಗಳು ಹೋಗ್ತಾವೆ. ಆಮೇಲೆ ಕಲಾವಿದ ಅನ್ನೋ ಒಂದು ಪದಕ್ಕೇ ಕೆಟ್ಟ ಹೆಸರು ಬರ್ತೈತಿ. ಯಾಕಂದ್ರೆ ಕಲಾವಿದರು ಅಂದಮೇಲೆ ಎಲ್ಲರೂ ನಾವು ಒಂದೇ ತಾಯಿ ಮಕ್ಕಳಿದ್ದಾಗ ಅಕ್ಕ ತಂಗಿ ಅಣ್ಣ ತಮ್ಮ ಈ ಒಂದು ಭಾವನೆಯಿಂದ ನಾವೆಲ್ಲರೂ ಇರಬೇಕು. ಅದು ಬಿಟ್ಟು ಈ ರೀತಿ ಮಾಡೋದು ಒಂದು ಅಸಭ್ಯ ವರ್ತನೆ, ಅದು ಸರಿ ಅಲ್ಲ. ಯಾಕಂದ್ರೆ ನನ್ನ ಪ್ರಕಾರ ಅಲ್ಲ ಅಷ್ಟಲ್ಲ, ಕಾನೂನು ಇದ್ರೊಳಗನ ಅದು ತಪ್ಪು. ಅದರಲ್ಲಿ ಈಗ ಒಂದು ಇವು ಕೇಸ್ ಆಗಿರುವುದು ಯಾವುದಪ್ಪ ಅಂತಂದ್ರೆ ಪೋಕ್ಸೋ ಕೇಸು ಆಗಿರೋದು. ಈ ಪೋಕ್ಸೋ ಕೇಸ್ ಅಂತಂದ್ರೆ ಇದು ಅಂತಿಂತ ಕೇಸ್ ಅಲ್ಲ. ಯಾಕಂದ್ರೆ ಒಂದು ಸಣ್ಣ ಹುಡುಗಿ ಮೇಲೆ ನೀವು ಒಂದು ಅತ್ಯಾಚಾರ ಮಾಡ್ದಂಗೆ ಆಗ್ತದೆ. ಅದಕ್ಕೆ ಆ ಒಂದು ಕೇಸ್ ಏನು ಅನ್ನೋದನ್ನ ಇನ್ನೂ ಸಂಪೂರ್ಣವಾಗಿ ಅದು ವಿಚಾರಣೆ ಆಗಿ ಸತ್ಯತೆ ಹೊರಗೆ ಬರಲಿ, ಆದಷ್ಟು ಬೇಗ ಹೊರಗೆ ಬರಲಿ. ಯಾಕಂದ್ರೆ ಇರೋ ಸತ್ಯ ಏನು ಅನ್ನೋದನ್ನ ಜನಕ್ಕೆ ತಿಳ್ಕೊಬೇಕು. ಯಾಕಂದ್ರೆ ಈಗ ಈ ನಾವು ಅಂತಿರ್ತೀವಿ ಅಷ್ಟೆಲ್ಲ ಹಿಂಗೆ ಮಾಡ್ಯಾನ ಹಿಂಗೆ ಮಾಡ್ಯಾನ, ಹಂಗೆ ಮಾಡಬಾರ್ದಿತ್ತು ಬೈತೀವಿ ಎಲ್ಲರೂ ನಾವು ಅವನಿಗೀಗ. ಅದು ಸತ್ಯ ಆಗಿತ್ತು ಅಂತಂದ್ರೆ ನಾವೆಲ್ಲ ಅವರಿಗೆ ಅನ್ನುವಂಥ ರೀತಿಯೆಲ್ಲ ಸರಿಯಾಗೇನೆ ಇದೆ ಅಂತ ಅನ್ಸುತ್ತೆ. ಬಟ್ ಒಂದ್ ಸೈಡ್ ಆ ಸತ್ಯ ಅಲ್ಲ ಅಂತ ಆದ್ರೂ ಗೊತ್ತಾದ್ಮೇಲೆ ಅಂತಂದ್ರೆ, ಬಟ್ ಆದರೂ ಇಂಥದ್ದು ನಾವು ಅನ್ಬಾರ್ದಾಗಿತ್ತು ಅಂತ ಒಂದ್ ಸೈಡ್ ಅನ್ಸುತ್ತೆ. ಆದ್ರೆ ಈ ರೀತಿ ಆಗಲೇಬಾರ್ದು. ಯಾಕಂದ್ರೆ ಇಂಥ ಒಂದು ಕೆಲಸಗಳು ಯಾರಿಂದ ಆಗ್ಬಾರ್ದು. ಕಲಾವಿದ ಅನ್ನೋ ಒಂದು ಪದಕ್ಕ ಕಲಾವಿದನಾಗಿಯೇ ವರ್ತನೆ ಮಾಡಬೇಕು. ಮಾಲೀಕ ಆ ಒಂದು ಯಾವುದೋ ಒಂದು ಕಾರ್ಯಕ್ರಮ ಆಗಲಿ, ಮಾಲೀಕನಿಗೆ ಒಪ್ಸ್ಯಾರ ಅಂತಂದ್ರೆ ಆ ಒಂದು ಕಾರ್ಯಕ್ರಮಕ್ಕೆ ಆ ವ್ಯಕ್ತಿ ಅವ್ರನ್ನ ಕರ್ಸ್ಯಾನ ಅಂತ ಅಂದಮೇಲೆ ಆ ಒಂದು ಕಾರ್ಯಕ್ರಮದಲ್ಲಿ ಅವನು ಹೇಳಿದ್ನಲ್ಲ, ಕರ್ಕೊಂಬರೋದ್ರಿಂದ ಹಿಡ್ಕೊಂಡು ಮುಗಿಸೋವರೆಗೂ ಕಳ್ಸೋವರೆಗೂ ಎಲ್ಲ ಅವ್ರ ಜವಾಬ್ದಾರಿ ಅದು. ಅದು ಬಿಟ್ಟು ಕೇಸಿ ಈ ರೀತಿ ನಡಕ ಇಂಥವೆಲ್ಲ ಮಾಡಿದ್ರೆ ಅದು ಈಗ ಮುಂದೆ ಹುಟ್ಟುವಂಥ ಕಲಾವಿದರಿಗೂ ಒಂಥರ ಕಪ್ಪು ಚುಕ್ಕಿ ಹುಟ್ಟುತ್ತೆ. ಯಾಕಪ್ಪ ಅಂದ್ರೆ ಈ ರೀತಿ ಹಾಕವು ಹಂಗೆಲ್ಲ ಮಾಡಕ್ ಹೋಗ್ಬೇಡ, ನೀವು ಹೋಗಕ್ ಹೋಗ್ಬೇಡ, ನೀ ಯಾವ ಪ್ರೋಗ್ರಾಮ್ಗೆ ಹೋಗ್ಬೇಡ ಅಂತೇಳಿ ಹೋಗುವಂಥವ್ರು ಸರಿ ಬಿಡಿಸಿಬಿಡ್ತಾರೆ. ಉದಾಹರಣೆ ನನ್ನಂತ ತಗೊಳ್ರಿ ನೀವು, ನಮ್ಗೆ ಏನ್ರ ಈಗ ನಾವು ಈಗೆಲ್ಲ ಬಿಟ್ಟು ಬಂದ್ಬಿಟ್ಟು ಬಿಡ್ರಿ ಆ ಮಾತು ಬೇರೆ. ಬಟ್ ಈ ರೀತಿ ಆಗ್ತಿರುವಂಥ ಸಂದರ್ಭದಲ್ಲಿ ನಮಗೆ ಏನ್ರ ಮನ್ಯಾಗ ಗೊತ್ತಾದ್ರೆ ಬೇಡ, ನೀವು ಯಾವ ಪ್ರೋಗ್ರಾಮು ಮಾಡಬೇಡ, ಏನೂ ಮಾಡಬೇಡ, ಯಾವ ಕಾರ್ಯಕ್ರಮ ಮಾಡಕ್ ಹೋಗ್ಬೇಡ, ಸುಮ್ಮನೆ ಮನೆಗೆ ಇದ್ಬಿಡು ಅಂತ ಅಂದ್ಬಿಡ್ತಾರೆ. ಯಾಕಂದ್ರೆ ಕಲೆ ಅನ್ನೋದನ್ನ ನಾವು ಏನೋ ಒಂದು ನಮ್ಮಲ್ಲಿರ್ತಕ್ಕಂಥ ಒಂದು ಸಣ್ಣ ಕಲೆಯನ್ನು ತೋರಿಸ್ಬೇಕು ಅಂತ ಒಂದು ಪ್ರಯತ್ನದೊಳಗಿರ್ತೀವಿ. ಈ ರೀತಿ ಆಗ್ತಿರುವಂಥ ಸಂದರ್ಭದಾಗ ಮನೆಯಲ್ಲಿ ಏನಂದ್ಬಿಡ್ತಾರ, ಬೇಡವೇ ಬೇಡ, ಇಂಥ ವಿಷಯಗಳ ಬರ್ತಿರ್ತಾವ ಅಂತಂದ್ಮೇಲೆ ಇಂಥದಕ್ಕೆ ನಾವು ಅದಕ್ಕೆ ಒಪ್ಪಂಗಿಲ್ಲ ಅಂತ ಅನ್ಕೊಂಡು ಮನೆಯಲ್ಲಿ ಇರೋ ಕಲೆಯನ್ನ ಕೂಡ ಬೇಡ ಅಂತೇಳಿ ಮನೇಲಿ ಕೂಡಿಸ್ಬಿಡ್ತಾರೆ. ಅಂತ ಒಂದು ಸಂದೇಶಗಳಾಗ್ತಾವು. ದಯವಿಟ್ಟು ಯಾರು ಇಂಥ ಕೆಲಸವನ್ನು ಮಾಡಕ್ ಹೋಗ್ಬೇಡ್ರಿ. ಇಂಥ ಕೆಲಸ ಮಾಡೋರ್ಗು ಕೂಡ ಸಪೋರ್ಟ್ ಮಾಡಕ್ ಹೋಗ್ಬೇಡ್ರಿ. ಯಾಕಂತಂದ್ರೆ ಒಂದು ಮಾತು ಹೇಳ್ತೀನಿ, ಯಾವುದೇ ಕಲಾವಿದ ಆಗಲಿ ಯಾವುದೇ ಕಲಾವಿದೆ ಆಗಲಿ, ನೀವು ಅಣ್ಣ ತಮ್ಮ ಅಂತ ಇದ್ರ, ಅವರು ಅಕ್ಕ ತಂಗಿ ಅಂತ ಇದ್ರ, ಯಾವುದೇ ರೀತಿ ಇಂಥ ಸಂದೇಶಗಳು ಹುಟ್ಟುವುದಿಲ್ಲ. ಆಮೇಲೆ ಅವ್ರನ್ನ ಒತ್ತಾಯದಿಂದ ನೀವೆಲ್ಲ ಕರ್ಕೊಂಡೋಗಿ ಆ ರೀತಿ ಒಂದು ಇದನ್ನ ಮಾಡ್ರಿ, ಕೃತ್ಯ ಮಾಡ್ರಿ, ಅತ್ಯಾಚಾರ ಮಾಡ್ರಿ ಅನ್ನೋದು ಒಂದು ಇದು ಅಲ್ಲಿ ಒಂದು ಮಹಾಲಿಂಗಪುರ ಪೊಲೀಸ್ ಸ್ಟೇಷನ್ ಒಳಗೆ ದಾಖಲೆ ಆಗಿದೆ. ಅದಕ್ಕೆ ಅದನ್ನ ಸವಿಸ್ತಾರ ಒಂದೇ ಒಂದು ಇದು ಇದೆ, ಅದನ್ನು ಓದಿ ಕೇಳಿಸ್ಬಿಡ್ತೀನಿ, ಅರ್ಥ ಮಾಡ್ಕೊಡ್ರಿ. ಮ್ಯೂಸಿಕ್ Mailari ಸೇರಿ ನಾಲ್ವರ ವಿರುದ್ಧ ಪೋಕ್ಸೋ ಪ್ರಕರಣ ದಾಖಲು. ಇದರಲ್ಲಿ ನಾಲ್ವರು ಅಂತ ಬಂದೈತಿ, ಬಟ್ ಇರೋ ಸತ್ಯ ಏನಪ್ಪಾ ಅಂದ್ರೆ 7 ಜನರು ಅಂತ ಹೇಳ್ತಾ ಇದ್ದಾರೆ. ಬಟ್ ಇದು 4 ಜನ ಆದ್ಮೇಲೆ ಅದು 7 ಜನರು ಅಂತ ಸತ್ಯ ಹೊರಬಿಡುತ್ತೆ ಏನೋ ಗೊತ್ತಿಲ್ಲ. ಬಟ್ ಇದರಲ್ಲಿ 4 ಜನ ಅಂತೇಳಿ ತೋರ್ಸ್ಯಾರ. ಜನಪದ ಕಲಾವಿದ ಟ್ರೆಂಡಿಂಗ್ ಸ್ಟಾರ್ music Mailari ಸೇರಿ ನಾಲ್ವರ ವಿರುದ್ಧ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿಯಲ್ಲಿ ಪೋಕ್ಸೋ ಕಾಯ್ದೆ ಅಡಿ ಪ್ರಕರಣ ದಾಖಲಾಗಿದೆ. ಘಟನೆ ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪುರದಲ್ಲಿ ನಡೆದಿದೆ ಎಂದು ಸಂತ್ರಸ್ತ ಬಾಲಕಿ ದೂರಿರುವ ಹಿನ್ನೆಲೆಯಲ್ಲಿ ಪ್ರಕರಣವನ್ನು ಬಾಗಲಕೋಟೆ ಪೊಲೀಸರಿಗೆ ವರ್ಗಾಯಿಸಲಾಗಿದೆ. ಈ ಕುರಿತು ಸಂಯುಕ್ತ ಕರ್ನಾಟಕಕ್ಕೆ ಮಾಹಿತಿ ಖಚಿತಪಡಿಸಿರುವ SP Siddharth Goyal ಅವರು, ಬೆಳಗಾವಿ ಜಿಲ್ಲೆಯಲ್ಲಿ 0 FIR ದಾಖಲಾಗಿದೆ. ಈಗಷ್ಟೇ ನಮಗೆ ವರ್ಗಾವಣೆ ಆಗಿದ್ದು FIR ಪರಿಶೀಲಿಸಿ ತನಿಖೆ ಆರಂಭಿಸಲಾಗುತ್ತಿದೆ ಎಂದು ತಿಳಿಸಿದ್ದಾರೆ. ಘಟನೆ ಕುರಿತು ಇನ್ನಷ್ಟು ಮಾಹಿತಿ ತಿಳಿದು ಬರಬೇಕಿದೆ. ಯಾರು ಈ Mailari ಅನ್ನೋದಕ್ಕೆ ಒಂದು ಸಣ್ಣದೊಂದು ಲೈನ್ ಬರ್ದಾರ, ಓದ್ತೀನಿ ಕೇಳ್ಕೊರಿ. Trending star music Mailari ಎಂದು ಖ್ಯಾತಿ ಬಂದಿರುವ ಮೈಲಾರಿಯ ಮೂಲ ಹೆಸರು Mailari ಕುಡಿಗುಂಟಿ. ಯೂಟ್ಯೂಬ್ನಲ್ಲಿ ಖ್ಯಾತಿ ಗಳಿಸಿರುವ music Mailari ಮೂಲತಃ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಕುಡಗುಂಟಿ ಮೂಲದವರು. ಯೂಟ್ಯೂಬ್ನಲ್ಲಿ ಭಾರೀ ಹವಾ ಸೃಷ್ಟಿಸಿರುವ ಮೈಲಾರಿಗೆ ಅಸಂಖ್ಯಾತ ಅಭಿಮಾನಿಗಳಿದ್ದಾರೆ. ಉತ್ತರ ಕರ್ನಾಟಕ ಬಹುತೇಕ ಜಿಲ್ಲೆಗಳಲ್ಲಿ Mailari ಕಾರ್ಯಕ್ರಮ ನೀಡಿದ್ದು, ಕಡು ಬಡತನದಿಂದ ಬಂದು ಬದುಕು ಕಟ್ಟಿಕೊಂಡಿದ್ದಾರೆ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡ್ಕಿ, ಆಮೇಲೆ ಯಾದಿ ಮೇಲ ಶಾದಿ, ಕಲತ ಸಾಲಿ ತಲೆಗೆ ಹತ್ತಲಿಲ್ಲ ಸೇರಿ ನೂರಾರು ಹಾಡುಗಳನ್ನು Mailari ಅವರು ಹಾಡಿದ್ದು ಲಕ್ಷಾಂತರ ಜನಗಳು ಅದನ್ನು ವೀಕ್ಷಣೆ ಮಾಡಿದ್ದಾರೆ ಅಂತ ಹೇಳಿ ಈ ಒಂದು ಪತ್ರಿಕೆ ಒಳಗೆ ಬಂದೈತಿ. ಅದಕ್ಕೆ ಇದು ಸತ್ಯ, ಈ ಆಗಿರೋ ಒಂದು ದಾಖಲ ಆಗಿರುವಂಥದ್ದಂತೂ ಸದ್ಯ ಸತ್ಯ ಐತಿ. ಅದರ ವಿಚಾರಣೆ ಏನು ಅನ್ನೋದನ್ನ ವಿಚಾರಣೆ ಒಳಪಡಿಸಿದಾಗ ಸತ್ಯಾಸತ್ಯತೆ ಏನು ಅನ್ನೋದನ್ನ ಅವಾಗ ಆಚೆ ಬರ್ತೈತಿ. ಆ ಒಂದು ಸತ್ಯಾಸತ್ಯತೆ ಏನು ಅಂತ ಬಂದ ಮೇಲೆ ಮತ್ತೊಂದು ವಿಡಿಯೋ ಮೂಲಕ ನಿಮ್ಮೆಲ್ಲರಿಗೂ ಸಂಪೂರ್ಣವಾದ ಕ್ಲಾರಿಟಿಯನ್ನ ನಾನು ನಿಮ್ಗೆ ಅವಾಗ ಕೊಡ್ತೀನಿ ಅಂತ ಹೇಳ್ತಾ, ಇಷ್ಟು ಇವತ್ತು ಆ ಒಂದು Mailari ಮತ್ತು ಆ ಒಂದು ಸಂತ್ರಸ್ತೆಯಲ್ಲಿ ನಡೆದಿರುವಂಥ ಒಂದು ವಿಷಯ ಅದನ್ನು ನಿಮ್ಮ ಮುಂದೆ ನಾನು ಹೇಳಿದ್ದೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿ ಮುಗಿಸ್ತೀನಿ. ಮತ್ತೊಂದು ವಿಡಿಯೋ ಮೂಲಕ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ. ಜೈ ಕನ್ನಡ, ಜೈ ಕರ್ನಾಟಕ.